Hi friends, ಎಲ್ರಿಗೂ ನಮಸ್ಕಾರ. Welcome back to my channel Sridevi simple life. Friends ನೋಡ್ರಿ, ಇವಾಗ ರಾತ್ರಿ ಮಕ್ಕಳೇ ಎಂಟು ಮೇ ಎಂಟರ ಮೇಲೆ ಆಗೈತಿ ಈಗ ಟೈಮ್. ಈಗ ಮಾಡಾಕತ್ತೀನಿ ವ್ಲಾಗ್. ಮುಂಜಾನಿಂದ ವ್ಲಾಗ್ ಮಾಡೋಕೆ ಇಷ್ಟ ಆಗಿದ್ದಿಲ್ಲ, ಹಂಗಾಗಿ ಇವಾಗ ಮಾಡಾಕತ್ತೀನಿ. ಆಲ್ರೆಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ರೊಟ್ಟಿ ಮತ್ತು ಕಾಳು ಪಲ್ಯ ಆಲ್ರೆಡಿ ಮಾಡಿ ನೋಡ್ರಿ. ಇಲ್ಲ ಮೊನ್ನೆ ಮಡ್ಕೆ ಕಾಳು ನೆನೆ ಹಾಕಿದ್ನೆಲ್ಲ, ಉಳ್ದಿತ್ತು. ರೊಟ್ಟಿ ಜೊತೆಗೆ ತಿನ್ಬೇಕಂತ ಆಸೆ ಆಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಉಳಿಸಿದ್ದೆ. ಅವು ಸುಮ್ಮನೆ ಜಾಸ್ತಿ ಪಲ್ಯ ಮಾಡಿ ಕೆಡ್ಸೋದಕ್ಕಿಂತ ಸ್ವಲ್ಪ ಮಾಡಿದ್ರಾಯ್ತಂತ ಅವತ್ತಿನ ಪೂರ್ತಕ ಮಾಡಿದ್ದೆ. ಈಗ ಅಷ್ಟು ಉಳಿದಿತ್ತು, ಅದನ್ನು ಮಾಡಿದ್ದೆ. ಇಲ್ಲಿ ಅಕ್ಕಿ ನೆನೆ ಇಟ್ಟೀನಿ ಅನ್ನಕ್ಕೆ, ಪಾತ್ರೆ ಎಲ್ಲ ತೊಳೆದಿಟ್ಟೀನಿ. ಇಲ್ಲಿ ನೋಡ್ಬೋದು, ಮೂಲಂಗಿನೂ ಕೂಡ ಹೆಚ್ಚಿಟ್ಟೀನಿ. ರೊಟ್ಟಿ ಜೊತೆಗೆ ಮೂಲಂಗಿ, ಸೌತೆಕಾಯಿ ಅದಾವು. ಫಸ್ಟ್ ಮೂಲಂಗಿ ತಿಂದು ಖಾಲಿ ಮಾಡಿದ್ರಾಯ್ತು ಅಂತೇಳಿ ಮೂಲಂಗಿ ಹೆಚ್ಚಿಟ್ಟಿನಿ ತಿನ್ನಕ್ಕೆ. ಸೌತೆಕಾಯಿನ ಬೆಳಿಗ್ಗೆ ತಿನ್ಬೇಕಂತ ಹೆಚ್ಚಿಟ್ಟಿನಿ, ಅಷ್ಟು ತಿಂದ್ಬಿಟ್ಟಾಳ ನಮ್ಮ ನಮಿತ, ನನಗೆ ಒಂದು ಬಿಟ್ಟಿಲ್ಲ. ನಾಳೆ ತಿಂತೀನಿ ಸೌತೆಕಾಯಿ, ಇವತ್ತು ಮೂಲಂಗಿ ರೊಟ್ಟಿ ಜೊತೆಗೆ. ರೊಟ್ಟಿ ಅಂತೂ ಮಸ್ತ್ ಬರ್ತಾವೆ, ಹಿಟ್ಟು ಚಲೋ ಹಾಕಿಸ್ಕೊಂಬಂದಾರ ಈ ಸಲ. ಹಂಚು ಈ ಥರ ಇರ್ಬೇಕು ರೊಟ್ಟಿ ಮಾಡಕ್ಕೆ, ಅಂದ್ರೆ ಮನ್ಸು ಆಕೈತಿ, ಲಗು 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 ರೊಟ್ಟಿ ಮಾಡ್ಬೋದು. ನಮ್ಮ ತಂಗಿ ಮನ್ಯಾಗ ಹಂಚು ಬೇರೆ ಐತೆ, ಇಂಥದ್ದು ಇಲ್ಲಕ್ಕಿದು. ಹಂಗಾಗಿ ರೊಟ್ಟಿ ಅಕ್ಕಿ ಮನ್ಯಾಗ ಅಷ್ಟು ಸರಿ ಬರ್ತಿರ್ಲಿಲ್ಲ, ಆದ್ರೂ ಮಾಡ್ತಿದ್ದೆ, ಮತ್ತೇನು ಮಾಡೋದು ಅಂತಂದು. ನೋಡಿರಿ, ಪುರಿ ಉಬ್ದಂಗೆ ಉಬ್ತಾವೆ ರೊಟ್ಟಿ ಮೆತ್ತಗೆ. ಸಂಜೆ ಮುಂದೆ ಮಲ್ಕೊಂಬಿಟ್ಟಿದ್ದೆ ಇವತ್ತು, ಸುಸ್ತಾಗ್ಬಿಟ್ಟಿತ್ತು, ಹಂಗಾಗಿ ಲೇಟ್ ಆಯಿತು ಕೆಲಸ ಎಲ್ಲ. ವಾಕಿಂಗು ಎಕ್ಸಸೈಸ್ ಎರಡು ಮಾಡಾಕತ್ತೀನಲ್ಲ, ಹಂಗಾಗಿ ಸುಸ್ತು. ಕಾಲಂತರೂ ಕುಂದ್ರಕ್ಕೆ ಬರಲ್ಲ, ಹಂಗೆ ನೋವಾಗ್ಯವು. ಏನು ಮಾಡೋಕ್ಕಾಗಲ್ಲ, ಒಂದು ಎರಡು ಮೂರು ದಿವಸ ನೋವು ಇರ್ತೈತಿ, ಆಮೇಲೆ ತಾನೇ ಸರಿ ಹೋಕ್ಕೈತಿ. ಹಂಗೆ ವಿಡಿಯೋ ಏನಾದರೂ ಕೇಳ್ಕೊಂತ ರೊಟ್ಟಿ ಮಾಡ್ತೀನಿ, ಇಲ್ಲಾಂದ್ರೆ ಬ್ಯಾಸ್ರ ಆಕೈತಿ ಸುಮ್ಮನೆ ರೊಟ್ಟಿ ಮಾಡೋಕೆ. ಅದಕ್ಕೆ ಏನಾದರೂ ಯೂಟ್ಯೂಬ್ನೊಳಗೆ ಕೇಳ್ಕೊಂತ ವಿಡಿಯೋ ಮಾಡ್ತೀನಿ, ಇದು ರೊಟ್ಟಿ ಮಾಡ್ತೀನಿ.
हनुमान जी सब संभाल लेंगे यार। ठीक है। ये हमारे गुरुजी हैं। हम जब भी अटक जाते हैं तो इनकी शरण में ही जाते हैं। इनसे मिलने के पीछे भी एक बहुत अद्भुत कहानी है, विस्तार से बताएंगे कभी।
ಪಲ್ಯ ರೆಡಿ ಆಯಿತು, ಎತ್ತಿಕ್ತೀನಿ ಈ ಕಡೆಗೆ, ಇಲ್ಲಾಂದ್ರೆ ಮತ್ತೆ ಇದು ಆಕತ್ತದ.
ನೋಡ್ರಿ, ರೊಟ್ಟಿ ಮಾಡೋದಾಯ್ತು. ಈಗ ಊಟಕ್ಕೆ ಹಾಕ್ಕೊಂಡಿನಿ ಎರಡು ರೊಟ್ಟಿ, ಒಂದಿಷ್ಟು ಕಾಳು ಪಲ್ಯ ಮತ್ತು ಮೂಲಂಗಿ ಹಾಕ್ಕೊಂಡಿನಿ. ಇಲ್ಲಿ ರೊಟ್ಟಿ ಇಷ್ಟು ಮಾಡಿದ್ದೀನಿ. ಚಿಕ್ಕ ಚಿಕ್ಕ ಮಾಡ್ತೀನಿ ನಾನು, ಯಾಕಂದ್ರೆ ದೊಡ್ಡ ದೊಡ್ಡ ಮಾಡೋದು ಅಷ್ಟಿಷ್ಟ ಆಗಲ್ಲ. ಚಿಕ್ಕ ಚಿಕ್ಕ ಮಾಡಿದ್ರೆ ಚೆನ್ನಾಗಿ ಮೆತ್ತಗೆ ಬರ್ತಾವೆ, ಉಬ್ತಾವೆ ಅಂತಂದು ಹೇಳ್ಬಿಟ್ಟು. ಪಲ್ಯ ಇಲ್ಲೈತಿ, ಸ್ವಲ್ಪ ಮಾಡಿದ್ನಲ್ಲ, ಇನ್ನೊಂದು ಸ್ವಲ್ಪ ಐತಿ. ಈಗ ನವ್ಯಂದು ಊಟ ಆಯಿತು, ಊಟ ಮಾಡ್ತೀನಿ ಈಗ ನಾನು. ಏ ಮ್ಯೂಟ್ ಮಾಡು, ಮ್ಯೂಟ್ ಮಾಡು.
ಅಲ್ಲೇ ಅಲ್ಲೇ.
ಏ ಎಲ್ಲೈತದ? ಒಂದೊಂದು ಸಲ ಕನ್ಫ್ಯೂಷನ್ನ ಮಾಡ್ಕೊಂಬಿಡ್ತೀನಿ. ಆತ ನವ್ಯಂದು ಊಟ
ಆಯಿತು.
ತಿನ್ಲಾ?
ಹ್ಞೂ, ಒಂದು ರೊಟ್ಟಿ ತಿಂದಾಳ,
ಒಂದು ರೊಟ್ಟಿ, ಒಂದು ಸ್ವಲ್ಪ ಅನ್ನ.
ಅನ್ನ ತಿಂದಾಳ, ಇನ್ನು ತಿನ್ನ ಅಂತಾಳ.
ಹ್ಞೂ
ಹೆಂಗ್ ಹೊಡಿತಾಳ ಅಂತಂದ್ರೆ ಅಕ್ಕಿ ಹಿಂಗೆ ನಮಿತಾಗ ಹೆಂಗ್ ಹೊಡಿತೀವಿ?
ಹ್ಞೂ
ಹೆಂಗ್ ಹೊಡಿತಿ? ಆತು, ಮಮ್ಮ ತಿಂದ್ಬಿಡು, ತಣ್ಣಗೆ ಆಗ್ಬಿಡುತ್ತಿದು ಬಿಸಿದೋಗಿ.
ಸೂಪರ್, ಮಸ್ತ್ ಐತಿ ಪಲ್ಯ, ರೊಟ್ಟಿ ಮಸ್ತ್ ಆಗುತ್ತೆ.
ಹ್ಞೂ, ರೊಟ್ಟಿ ಹೆಂಗ್ ಹೊಡಿತಾರ ನೋಡಿಲ್ಲ ಹಿಂಗೆ.
ಏಯ್ ಬಿಡ್ರಿ, ನೆತ್ತಿಗೆ ಹತ್ತಿತ್ತು ಮತ್ತೆ.
ಹ್ಞೂ, ತಗೋ ಲಾಸ್ಟ್. ಹ್ಞೂ
ಸೂಪರ್ ಆಗೈತಿ, ಫೇವ್ರೇಟ್ ಊಟ.
ಹ್ಞೂ ನಮಿತಾ ಬಾ, ಊಟ ಮಾಡು ಬಾ.
ನವ್ಯಾ ಓಯ್.
लव्या का कहानी खत्म हो गया अभी. ಹ್ಮ್ ಮಮ್ಮು ತಿನ್ಲು ಮಮ್ಮು.
ಹ್ಞೂ ಹೌದಾ?
ಹ್ಮ್ ಶಾನೆ ಕದ ಆಕಿ, ನಿಂಗೆ ಗೊತ್ತಿಲ್ಲ.
ಹ್ಞೂ
ಏ, ಆಯ್ತು, ಈಗ ನೀರು ಕುಡಿ ಈಗ.
ಮ್ಯಾಗ ಐತಿ ತಲೆ ಸಂಜೆ ಮುಂದ್ಲಿಂದ.
ಹ್ಮ್, ಸಾಕು ಸಾಕು. ಹ್ಮ್ ಸಾಕು.
ಮೆಣಸಿನ್ಕಾಯಿ ನನಗೆ ಬರ್ತಾವೆ ಮಾಡ್ದಕ್ಕಿಗೆ, ಯಾವಾಗ ನೋಡಿದ್ರೆ ಪರೀಕ್ಷೆ ಮಾಡ್ತೀನಿ ನಾನು.
ಹಾಂ, ಬೂ ಕುಡಿ. ಅಯ್ಯಯ್ಯ, ಅಷ್ಟು ದೂರ, ಅಯ್ಯೋ, ಮೂಗ್ನ್ಯಾಗ ಹೋಗ್ತಾವ ನೋಡು.
ತಾಟಿಟ್ಟು ಬೋರಿ. ಹ್ಞೂ ಹ್ಞೂ
ನೀ ಯಾಕೆ ಹಿಂಗ?
ಹೂವ ಹೂವ ಹೌದಾ? ಊಟ ಆಯ್ತಾ? ಹಾಂ ಹ್ಞೂ. ಇವಾಗ ನೋಡ್ರಿ, ಬೆಳಿಗ್ಗೆ ಮತ್ತು ಕಂಟಿನ್ಯೂ ವ್ಲಾಗನ್ನು ಮಾಡಾಕತ್ತೀನಿ. ರಾತ್ರಿ ಅಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತು ಕಂಟಿನ್ಯೂ ಆಗಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ನಾನು ನಾಷ್ಟಾಕ ಮತ್ತು ಲಂಚ್ ಬಾಕ್ಸಿಗೆ ಚಪಾತಿ ಮತ್ತು ಪಲ್ಯ ಮಾಡಾಕತ್ತಿದ್ದೆ. ಹಾಗಾಗಿ ಚಪಾತಿ ಹಿಟ್ಟು ನಾದ್ಕೊಳಕತ್ತೀನಿ. ನೋಡ್ಬೋದು, ಕೆಲವೊಬ್ಬರಿಗೆ ಚಪಾತಿ ಸಾಫ್ಟಾಗಿ ಬರೋದಿಲ್ಲ ಅಂತಾರೆ.
ಚಪಾತಿ ಹಿಟ್ಟು ನಾದಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾದಿದ್ದೆ. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮತ್ತು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಈಗ ಅದ್ರ ಮೇಲ್ಗಡೆ ಒಂದು ಪ್ಲೇಟ್ ಅಥವಾ ಏನಾದರೂ ಪಾತ್ರೆನ ಮುಚ್ಚಿಟ್ರೆ ನಾವು ಪಲ್ಯ ಮಾಡ್ಕೊಳೋದ್ರೊಳಗೆ ಚೆನ್ನಾಗಿ ಹಿಟ್ಟು ನೆನಿತೈತಿ. ಆವಾಗ ಚಪಾತಿ ನಮ್ಗೆ ಸಾಫ್ಟಾಗಿ ಬರ್ತಾವೆ. ಈಗ ನೋಡ್ಬೋದು ನಾನು ತರಕಾರಿ ಎಲ್ಲ ತೊಗೊಂಡೆ, ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಹೀರೆಕಾಯಿ. ಹೀರೆಕಾಯಿನ ಮೂರು ತೊಗೊಂಬಂದಿದ್ದೆ, ಅದರಲ್ಲಿ ಎರಡು ಮಾಡಾಕತ್ತೀನಿ ಪಲ್ಯನ. ಯಾಕಂದ್ರೆ ಒಂದು ಮಾಡಿ ಇನ್ನೊಂದು ಮೂರು ಮಾಡಿಬಿಟ್ರೆ ಜಾಸ್ತಿ ಆಗುತ್ತೆ, ಎರಡು ಮಾಡಿದರೆ ಕರೆಕ್ಟ್ ಆಗುತ್ತಾ ಅಂತ ಮಾಡಿದೆ. ಬಟ್ ಅದು ಕರೆಕ್ಟ್ ಆಯಿತು. ಅಲ್ಲಿಗೆ ಒಂದು ಬೆಳಿಗ್ಗೆ ನಮಗೆ ನಾಷ್ಟಾಕ್ಕೆ ಮತ್ತು ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಅಲ್ಲಿಗೆ ಅಲ್ಲಿಗೆ ಕರೆಕ್ಟ್ ಆಗಿಬಿಡ್ತು. ಇನ್ನೊಂದು ಎದಕ್ಕೆ ಇಟ್ಕೊಂಡಿನಂದ್ರೆ ಅದ್ರ ಜೊತೆಗೆ ತೊಗರಿಬೇಳೆ ಕುದಿಸಿ ಅದ್ರ ಜೊತೆಗೆ ಹಾಕಿ ಪಲ್ಯ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಒಂದು ರೆಸಿಪಿ ಆಗುತ್ತೆ, ಅದು ಒಂದು ಹೊತ್ತಿಗೆ ಪಲ್ಯ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಹೀರೆಕಾಯಿನ ಎತ್ತಿಕ್ಕಿದೆ. ನಾನು ಎದ್ದು ಕೆಲಸ ಮಾ ಇದು ಅಡುಗೆ ಮನೆ ಕೆಲಸ ಮಾಡ್ತಾ ಇದ್ನಲ್ಲ, ಅಡುಗೆ ಮಾಡ್ತಿದ್ನಲ್ಲ, ಆವಾಗ ನಮ್ಮ ಮನೆಯವ್ರು ನೋಡ್ಬೋದು. ಅವತ್ತಿನ ದಿನ ಮಂಗಳವಾರನ ಇತ್ತು, ಹಾಗಾಗಿ ಬೆಳಿಗ್ಗೆ ನೆಲ ಒರೆಸಿ ಕೊಡಾಕತ್ತಾರ ಫ್ರೆಂಡ್ಸು. ಮಂಗಳವಾರನ ಶುಕ್ರವಾರ ಇರ್ಬೇಕು ಅನಿಸುತ್ತೆ, ಯಾಕಂದ್ರೆ ಒಂದಿಷ್ಟು ಹಿಂದೆ ಮುಂದೆ ಆಗ್ಬಿಡ್ತಾವಲ್ಲ ವಿಡಿಯೋ, ನೆನಪಿರಂಗಿಲ್ಲ ನನಗೆ. ಹಾಗಾಗಿ ಶುಕ್ರವಾರ ಮಂಗಳವಾರ ಅಂತೂ ಅವರ ಒರೆಸ್ತಾರೆ. ಇಲ್ಲಿ ನೋಡ್ಬೋದು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಈಗ ಪಲ್ಯನ ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಒಂದು ಕಡಾಯಿನ ಬಿಸಿಗಿಟ್ಟು ಅದಕ್ಕೆ ಒಂದು ಎರಡೂವರೆ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೊಳಕತ್ತೀನಿ. ಆಮೇಲೆ ಜೀರಿಗೆನೂ ಕೂಡ ಹಾಕ್ಕೊಳಕತ್ತೀನಿ. ಸಾಸಿವೆ ಮತ್ತು ಜೀರಿಗೆ ಚಿಟಪಟ ಅಂದಮೇಲೆ ಈಗ ನೋಡ್ಬೋದು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಆಮೇಲೆ ಒಂದು ಮೀಡಿಯಮ್ ಸೈಜು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಫ್ರೈ ಆದಮೇಲೆ ಒಂದು ಟೊಮೆಟೊನು ಕೂಡ ಹಾಕ್ಕೊಳಕತ್ತೀನಿ. ನೋಡ್ಬೋದು ಟೊಮೆಟೊನು ಕೂಡ ಫ್ರೈ ಮಾಡಿದಾದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಒಂದು ಎರಡು ಸ್ಪೂನಷ್ಟು ಅಥವಾ ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕಿದ ಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಎರಡು ಹಾಕಿ ಫ್ರೈ ಮಾಡಿದರೆ ಮೆತ್ತಗಾಗುತ್ತೆ ಬೇಗ ಟೊಮೆಟೊ ಅನ್ನೋ ಒಂದು ಈ ವಿಚಾರದಲ್ಲಿ. ಈಗ ನೋಡ್ಬೋದು ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿನಿ. ಖಾರದ ಪುಡಿ ನಮ್ಗೆ ರುಚಿಗೆ ಎಷ್ಟು ಬೇಕು, ಖಾರ ಎಷ್ಟು ಬೇಕು ನೋಡಿ ಹಾಕ್ಕೋಬೇಕಾಗುತ್ತೆ. ಆಮೇಲೆ ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೀವಲ್ಲ, ಹಾಗಾಗಿ ಈಗ ಮಸಾಲೆ ಪುಡಿ ಹಾಕಿದ ಮೇಲೆ ಫ್ರೈ ಆದಮೇಲೆ ಈಗ ನೋಡ್ಬೋದು ನಾನು ಹೀರೆಕಾಯಿನ ಸಿಪ್ಪೆ ಸುಲಿದು ಮೇಲ್ಗಡೆ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಈಗ ಅದು ಮಿಕ್ಸ್ ಮಾಡ್ಕೊಳಕತ್ತೀನಿ ಮಸಾಲೆ ಜೊತೆಗೆ. ಮಿಕ್ಸ್ ಮಾಡಿದ ಮೇಲೆ ಒಂದು ಅದನ್ನು ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಬಿಡಬೇಕು. ಎಣ್ಣೆ ಒಳಗೆ ಫ್ರೈ ಆಗಬೇಕದು.
ಮಸಾಲೆ ಮತ್ತು ಎಣ್ಣೆ ಒಳಗೆ ಫ್ರೈ ಆತಂದ್ರೆ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಓಪನ್ ಮಾಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಮಿಕ್ಸ್ ಮಾಡಿದ ಮೇಲೆ ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳಕತ್ತೀನಿ. ಕೆಲವೊಬ್ಬರು ಹೀರೆಕಾಯಿಗೆ ನೀರು ಹಾಕಲ್ಲ, ಬಟ್ ನಾನು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡೀನಿ. ಒಂದು ಎರಡು ಸ್ಪೂನಷ್ಟು ನಾನು ಕೈಯಲ್ಲೇ ಹಾಕ್ತಾಯಿದ್ದೀನಿ ಗುರಳ್ ಚಟ್ನಿ ಪುಡಿ. ಇದು ಹಾಕಿದ ಮೇಲೆ ಈಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೀರು ಯಾಕೆ ಹಾಕಿದ್ನಪ್ಪ ಅಂದ್ರೆ ನಮ್ಮ ಮನ್ಯಾಗ ನಮ್ಮ ಚಿಕ್ಕ ಮಗಳು ಪಲ್ಯನ ತಿನ್ನಲ್ಲಕ್ಕಿ, ಹಂಗೆ ಈ ಥರ ಏನಾದರೂ ಒಂದು ಸ್ವಲ್ಪ ನೀರಾಗಿ ಗ್ರೇವಿ ಇದ್ರೆ ಚಪಾತಿ ಜೊತೆ ತಿಂತಾಳ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕಿ ಮಾಡ್ಕೊಳಕತ್ತೀನಿ. ಗುರಳ್ ಚಟ್ನಿ ಪುಡಿ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಈಗ ಒಂದು ಎರಡು ಸ್ಪೂನಷ್ಟು ನಾನು ಶೇಂಗಾ ಚಟ್ನಿ ಪುಡಿ ಹಾಕ್ಕೊಳಕತ್ತೀನಿ. ಶೇಂಗಾ ಚಟ್ನಿ ಪುಡಿನಾದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಶೇಂಗಾ ಹುರಿದ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಹಾಗೆ ಪ್ಲೇನಾಗಿನೂ ಹಾಕ್ಕೋಬೋದು. ಅದಕ್ಕೆ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಶೇಂಗಾ ಚಟ್ನಿ ಪುಡಿನ ಹಾಕಿ ಮಿಕ್ಸ್ ಮಾಡಿದೆ. ಅದಾದಮೇಲೆ ಒಂದು ಸ್ವಲ್ಪ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಲಿಡ್ಡನ್ನು ಮುಚ್ಚಿ ಒಂದು ಐದು ನಿಮಿಷ ಕುದಿಸಿದೆ ಫ್ರೆಂಡ್ಸ್. ಅಂದರೆ ಹೀರೆಕಾಯಿ ಕುದಿಬೇಕು, ಚೆನ್ನಾಗಿ ಕುದೀತು ಅಂದರೆ ರುಚಿಯಾಗಿರುತ್ತೆ ಪಲ್ಯ. ಹಾಗಾಗಿ ಈಗ ನೋಡ್ಬೋದು ನಾವು ಅನ್ನಕ್ಕೂ ಕೂಡ ಹಾಕ್ಕೋಬೋದು ಮತ್ತು ಚಪಾತಿ ರೊಟ್ಟಿಗೆ ಹಾಕ್ಕೋಬೋದು. ಚೆನ್ನಾಗಿರುತ್ತೆ ಪಲ್ಯ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್ ಹೀರೆಕಾಯಿ ಪಲ್ಯ. ಒಂದು ಸಲ ಟ್ರೈ ಮಾಡಿರಿ. ಯಾಕಂದ್ರೆ ನಮ್ಮ ಆಸ್ಟ್ರೇಲಿಯಾ ಸಿಸ್ಟ್ರ್ ಹೇಳ್ತಾಯಿದ್ರು, ನಾ ಹೀರೆಕಾಯಿ ಪಲ್ಯ ಒಂದು ಸಲನೂ ಮಾಡೇ ಇಲ್ಲ ಶ್ರೀ ಅಂತಂದು ಹೇಳ್ತಾಯಿದ್ರು. ಸಿಸ್ಟ್ರ್ ಒಂದು ಸಲ ಮಾಡ್ಕೊಂಡು ತಿಂದು ನೋಡಿರಿ ಚೆನ್ನಾಗಿರುತ್ತೆ ಅಂದೆ. ಅದಕ್ಕೆ ವೀಡಿಯೋದೊಳಗೂ ಕೂಡ ಶೇರ್ ಮಾಡೀನಿ ರೆಸಿಪಿನ, ಅವರು ಕೂಡ ಮಾಡ್ಕೊಂಡು ತಿನ್ನಲಿ ಅಂತ ಹೇಳ್ಬಿಟ್ಟು. ಈಗ ನೋಡ್ಬೋದು ನಾನು ಚಪಾತಿ ಹಿಟ್ಟು ನಾದಿಟ್ಟಿದ್ನೆಲ್ಲ, ಪಲ್ಯ ರೆಡಿ ಆದ ತಕ್ಷಣ ಚಪಾತಿ ಮಾಡ್ಕೊಳಕತ್ತೀನಿ. ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ನಾವು ಫೋಲ್ಡ್ ಮಾಡಿ ಎಣ್ಣೆ ಹಚ್ಚಿ ಫೋಲ್ಡ್ ಮಾಡಿ ನೀಟಾಗಿ ನಾವು ಬರೀ ಹಂಚಿನ ಲಟ್ಟಿಸ್ಕೊತ ಹೋದ್ರೆ ಚಪಾತಿನೂ ರೌಂಡ್ ಆಗುತ್ತೆ ಮತ್ತು ಚಪಾತಿ ಎಲ್ಲ ಕಡೆ ಒಂದೇ ಸಮನಾಗಿರುತ್ತೆ. ಒಂದು ಸೈಡ್ ದಪ್ಪ ಒಂದು ಸೈಡ್ ತೆಳ್ಳಗೆ ಇರೋದಿಲ್ಲ. ನೋಡ್ಬೋದು ಬರೀ ಹಂಚಿನ ಲಟ್ಟಿಸ್ಕೋಬೇಕಾಗುತ್ತೆ ಸುತ್ತಾರ್ದ. ಈಗ ಲಟ್ಟಿಸಿದ ಮೇಲೆ ನಾನು ಫಸ್ಟು ರೊಟ್ಟಿ ಹಂಚಿದ್ದು ಇದ್ರಾಗ ನಾ ಚಪಾತಿ ಮತ್ತು ಪಲ್ಯ ಮಾಡೋದು. ಚಪಾತಿ ಮತ್ತು ಪಲ್ಯ ಚೆನ್ನಾಗಿ ಬರ್ತವೆ. ಇದು ಚಪಾತಿ ಪಲ್ಯ ಅಂತ ನೋಡಿರಿ, ಚಪಾತಿ ರೊಟ್ಟಿ, ಜೋಳದ ರೊಟ್ಟಿ ಮಾಡೋವಂಥ ಹಂಚಿದು. ನಮ್ಮ ಕಡೆ ಚಪಾತಿ ರೊಟ್ಟಿ ಎರಡೂ ಇದ್ರಾಗ ಮಾಡ್ತಾರೆ. ಅದ್ರಾಗ ಮಾಡಿದ್ರಗನ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸು. ಚಪಾತಿ ಆಯಿತು, ರೊಟ್ಟಿ ಆಯಿತು, ಆಮೇಲೆ ಎಲ್ಲ ಏನಾದರೂ ಹುರಿಬೇಕು ಅಂದ್ರೆ ಈ ಹಂಚು ತುಂಬ ಹೆಲ್ಪ್ ಆಗುತ್ತೆ. ಈಗ ನೋಡ್ಬೋದು ಚಪಾತಿ ಎಷ್ಟು ಚೆನ್ನಾಗಿ ಉಬ್ಬಿ ಬರಾಕತ್ತೈತಿ ಫ್ರೆಂಡ್ಸ್. ಮಧ್ಯದಲ್ಲಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನಾವು ಏನು ಮಾಡಬೇಕು, ಹಂಚಿ ಎಲ್ಲ ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಹಸಿ ಹಸಿ ಇರಬಾರ್ದು. ಈ ಥರ ಚುಚ್ಕ ತೊಗೊಂಬಿಟ್ಟು ನಾವು ಪ್ರೆಸ್ ಮಾಡಿ ಮಾಡಿ ಅದನ್ನು ಬೇಯಿಸ್ಕೋಬೇಕಾಗುತ್ತೆ ಚಪಾತಿನ. ಅಂದರೆ ಸಾಫ್ಟಾಗಿ ಬರುತ್ತೆ, ಎಲ್ಲ ಕಡೆ ಚೆನ್ನಾಗಿ ಬೇಯ್ತೈತಿ. ಈಗ ಫಸ್ಟು ನಮ್ಮ ಮನೆಯವರು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಕುಂತಿರ್ತಾರೆ ನೋಡಿರಿ. ಹಾಗಾಗಿ ಅವ್ರಿಗೆ ಒಂದು ಎರಡು ಚಪಾತಿನ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಎರಡು ಚಪಾತಿ ಬೇಯಿಸ್ತಾ ಇದ್ದೀನಿ. ಅವ್ರು ತಿನ್ನೋದ್ರೊಳಗನ ಮತ್ತೊಂದು ನಾಲ್ಕು ಚಪಾತಿನ ಬಾಕ್ಸಿಗೆ ಹಾಕಿದ್ರೆ ಆಗುತ್ತಾ ಅಂಥೇಳಿ ಫಸ್ಟ್ ಅವ್ರಿಗೆ ಎರಡು ಚಪಾತಿ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್.
ನೋಡ್ಬೋದು ಎಷ್ಟು ಚೆನ್ನಾಗಿ ಬಂತವು ಚಪಾತಿ, ಹಾಗೆ ಸಾಫ್ಟಾಗಿನೂ ಕೂಡ ಇರ್ತಾವೆ. ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ ಈ ಥರ ಮಾಡಿದರೆ, ಕೆಲವೊಬ್ರಿಗೆ ಇಷ್ಟ ಆಕೈತಿ ಫ್ರೆಂಡ್ಸ್. ನೋಡಿರಿ hirekaipalya ಮತ್ತು ಚಪಾತಿ. ನಮ್ಮ ಮನೆಯವರು hirekaipalya ಜೊತೆ ಚಪಾತಿ ತಿಂದು ಆಮೇಲೆ ರಾತ್ರಿದು ಅನ್ನನೂ ಕೂಡ ಉಳಿದಿತ್ತು, ಇನ್ನೊಂದು ಚೂರು ಪಲ್ಯ ಅನ್ನ ಹಾಕಿಕೊಡು ಅಂತಂದ್ರೆ ನಾನು ಇನ್ನೊಂದು ತೆಗೆದಿಟ್ಬಿಟ್ಟೆ ಹೀರೆಕಾಯಿ. ಅದು ಒಂದು ಮಾಡಿದ್ರೆ ಕರೆಕ್ಟ್ ಆಕಿತ್ತದು. ಬಟ್ ಕರೆಕ್ಟ್ ಆಯಿತು ಅಂದರೆ ಮಧ್ಯಾಹ್ನಕ್ಕೆ ಉಳಿಲಿಲ್ಲ, ಪಲ್ಯ ಖಾಲಿ ಆಗಿಬಿಡ್ತು ಬೆಳಿಗ್ಗೆನ. ಅವ್ರಿಗೆ ಬಾಕ್ಸಿಗೆ ಕೊಟ್ಟು ಕಳ್ಸಿದ್ನೆಲ್ಲ, ಹಾಗಾಗಿ ನೋಡ್ಬೋದು ತಿಂತಾ ಇದ್ದಾರೆ ಅವರು ಬಾಕ್ಸಿಗೆ. ಮತ್ತು ಅವ್ರಿಗೆ ತಿನ್ನೋಕೆ ನಮಗೆಲ್ಲರಿಗೂ ತಿನ್ನೋಕೆ ಸರಿ ಆಯಿತು ಅಷ್ಟಕ್ಕೆ, ತುಂಬ ಖುಷಿ ಆಯಿತು. ನಾವು ಮಾಡಿರೋ ಅಡುಗೆನ ಇನ್ನೊಬ್ಬರಿಗೆ ಕೊಟ್ಟು ಅವರು ತಿಂದು ಚೆನ್ನಾಗಾಗೈತಿ ಅಂತ ಹೇಳಿದ್ರೆ ಅವಾಗ ಎಷ್ಟು ಖುಷಿ ಆಕೈತಿ ನೋಡಿರಿ ಫ್ರೆಂಡ್ಸ್. ನಿಮಗೂ ಹಂಗೆ ಖುಷಿ ಆಗುತ್ತನ್ನ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಏನಪ್ಪ ಅಂದರೆ ಈಗ ನೋಡ್ಬೋದು ಮಧ್ಯಾಹ್ನ ಮತ್ತು ಕಂಟಿನ್ಯೂ ಮಾಡಾಕತ್ತೀನಿ. ನಮ್ಮ ಮನೆಯವ್ರಂತೂ ಭಾಳ ಪುಣ್ಯ ಮಾಡ್ಯಾರ ಅನಿಸ್ಬಿಡ್ತೈತಿ ಒಂದೊಂದು ಸಲ. ಯಾಕಂದ್ರೆ ಆಗ ಮಾಡಿದ ತಕ್ಷಣ ತಟ್ಟೆಗೆ ಹಾಕಿ ತೊಗೊಂಡೋಗಿ ಕೊಡ್ತೀನಿ ಅವ್ರಿಗೆ, ಬಿಸಿ ಬಿಸಿ ಅದು ತಿಂದ್ಬಿಟ್ಟು ಹೋಗ್ತಾರೆ. ಮಧ್ಯಾಹ್ನಕ್ಕಂತೂ ಆರಿರ್ತೈತೆ ಬಿಡ್ರಿ, ಬಟ್ ಬೆಳಿಗ್ಗೆ ಅಂತೂ ಒಂದು ಟೈಮ್ ಬಿಸಿ ಬಿಸಿ ತಿಂತಾರಲ್ಲ. ನಾನು ಹೇಳಿದೆ ಎಷ್ಟು ಪುಣ್ಯ ಮಾಡ್ರಿ ನೋಡ್ರಿ ನೀವು ಎಲ್ಲ ಬಿಸಿ ಬಿಸಿನ ತಿಂತೀರಿ ಬೆಳಿಗ್ಗೆ ಎದ್ದ ತಕ್ಷಣ ಅಂತಂದು ಹೇಳಾಕತ್ತಿದ್ದೆ ಅವ್ರಿಗೆ. ಫ್ರೆಂಡ್ಸ್ ನೋಡಿರಿ, ಈಗ ಸಾಯಂಕಾಲ ಮತ್ತು ಕಂಟಿನ್ಯೂ ಮಾಡಾಕತ್ತೀನಿ. ಸಾಯಂಕಾಲದ ಕೆಲಸ ಎಲ್ಲ ಮುಗಿಸಿ ದೀಪ ಹಚ್ಚಿದೆ, ಪೂಜೆ ಆಯ್ತು. ಹೆಂಗೆ ಚೀರ್ತಾಳೆ ಅಪ್ಪ ದೇವ್ರೆ. ಹೌದಾ, ಧೂಪ ಹಾಕೀನಿ. ಫೋನ್ಯಾಗ ಮಾತಾಡಕತ್ತಾರ, ಒಳಗೆ ಮಾತಾಡೋಣ. ಸಾಯಂಕಾಲದ ಕೆಲಸ ಎಲ್ಲ ಮುಗೀತು, ದೀಪನೂ ಕೂಡ ಹಚ್ಚಿದೆ. ಈಗ ಇಲ್ಲಿ ನೋಡ್ಬೋದು ಅಡುಗೆ ಮನ್ಯಾಗೂ ಕೂಡ ಎಲ್ಲ ಕೆಲಸ ಆಗೈತಿ. ಚಾ ಕಾಸ್ಯಾಳ, ಸ್ವಲ್ಪ ಕುಡಿತೀನಿ ಚಾನ, ತೀರ ಕು ತಲೆ ನುಸಾಗತೈತಿ, ಹಾಗಾಗಿ ಒಂದು ಸ್ವಲ್ಪ ಚಹಾ ಕುಡಿತೀನಿ. ಸಾಂಬಾರಂತೂ ಮಧ್ಯಾಹ್ನ ಮಾಡಿಬಿಟ್ಟಿನಿ ಇವತ್ತು ಸಾಂಬಾರು, ಅನ್ನ ಒಂದ ಮಾಡೋದಷ್ಟೇ ಕೆಲಸ ಈಗ, ಏನಿಲ್ಲ ರಾತ್ರಿ. ಓ ಏನವ, ಹಾಂ ಏನು ಬಾ ಇಲ್ಲಿ ಬಾ. ಕಣ್ಣು ಒಂಥರ ಅದು ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ತೀನಿ, ಮಸಾಜ್ ಮಾಡ್ಕೊತೀನಲ್ಲ ಅದು ಎಣ್ಣೆ ಕಣ್ಣಾಗ ಹೋದಂಗೆ ಆಗ್ಬಿಡ್ತೈತಿ. ಅದು ಹಚ್ಕೊಂಡು ಆದಮೇಲೆ ಕಣ್ಣು ಫುಲ್ ತುಂಬ್ಕೊಂಡಂಗೆ ಆಗ್ಬಿಡ್ತೈತಿ. ಬಾ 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 ಹಿಂಗೆ ನೋಡ್ರಿ, ನಾ ಮಾತಾಡೋಕೆ ಕುಂತ ಕೂಡ್ಲೇನೆ ಆಕಿ ಚಲೋ ಆಗುತ್ತೆ. ನನಗೆ ಯಾಕೆ ಇವತ್ತು ಕಣ್ಣು ತುಂಬ್ಕೊಂಡಂಗೆ ಆಗ್ಬಿಟ್ಟವು. ಹಾಂ ಹಂಗೆ ಯಾಕೆ ಮಾಡಕತ್ತಿದ್ದಿ ಹಿಂದೆ? ಹಾಂ
ನಿನ್ನೆ ನಾನು
ಕಾಣಿಸ್ತೀನ ಅದು ನಾವು ಮಾಡೋದು?
ಏನು? ಹ್ಞೂ ಕಾಣ್ತೈತಿ.
ಈ ಬೋರ್ಡಲ್ಲಿ ಈಗ ಏನು ಮಾಡ್ಕೊಂಡು ಹೋಗ್ತೀನಿ ಅಂತಂದಲ್ಲ,
ಇಲ್ಲ ನೋಡ್ರಿ, ಇಲ್ಲಿ ನಮ್ಮ ನವ್ಯ
ನಮ್ಮ
ಅಲ್ಲಿ ನಿಂತ್ಕೊಳೋದು, ಯಾರ ರೋಡ್ ಮ್ಯಾಗ ಹೋಗಾರ ನಿಂತ್ಕೊಂಡು ಚೀರೋದು, ಅವ್ರು ತಿರುಗಿ ನೋಡ್ಕೊಂಡು ಹೋಗ್ಬೇಕು.
ಓ ಬಾ ಬಾ. ಪ್ಯಾಂಟ್ ಸ್ವಲ್ಪ ಲೂಸಾಗಿ ಇಳಿದ್ಬಿಟ್ಟೈತಿ.
ಟೆಸ್ಟ್ ಮಾಡಿ ಕಳಿಸ್ತಾ ಇದ್ದೀವಿ ಅಷ್ಟೇ. ಹಾಂ, ಅದು ಟೈಮ್ನಾಗ ಅದನ್ನು ನಾನು ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಮಾಡಿದ್ವಿ.
ಬಾ ಅಡುಗೆ ಮನೆಗೆ ಬಾ. ನಾವೇ ಫ್ರೆಂಡ್ಸ್ ಚಾ ಕಾಸಿನಿ,
ಆಮೇಲೆ ಕೆ ಯು
ಚಾ ಕಾಸಿನಿ. ಈಗ ನಮ್ಮಮ್ಮ ಪೂಜಾ ಚಾ ಕುಂತಿದ್ರು, ಸ್ನಾನ ಮಾಡ್ಕೊಂಬಂದು. ನಾನು ಸ್ನಾನಕ್ಕೆ ಬಂದು ಚಾ ಕಿಟ್ಟೀನಿ. ಚಾ ಕಿಟ್ಟು ಚಾ ಆಗೈತಿ. ಸೋಸ್ಕೊಂಡು ನಮ್ಮಪ್ಪ ಬ್ರೆಡ್ ತಿಂದಿದ್ರು, ಅವ್ನು ಹಸುವಾಗಿತ್ತಂತಂದು ಎರಡು ತಿಂದೆ. ಈಗ ಚಾ ಊಟ ತಿಂದೆ ನೋಡ್ರಿ.
ಬೆಳಗ್ಗೆ ಸಾಯಂಕಾಲ ಮನೆಗೆ ಬರೋವರೆಗೂ ಹತ್ಕೊಂಡು ಉಳ್ತಾ ಇರ್ತಾನೆ
ಮಾವಿನಕಾಯಿ ತಂದಿದ್ದು ಇಷ್ಟ, ಎಲ್ಲರೂ ತಿಂದುಬಿಟ್ಟಿದ್ವಿ ಅವತ್ತು. ಇವತ್ತು ಇಷ್ಟು ಇನ್ನೂ ಇಷ್ಟಿತ್ತು, ಸ್ವಲ್ಪ ತಿಂದೆ ಅವನೇ.
ಕೇಳಿದ್ರೆ ಅದನ್ನು ಹೇಳ್ತಾರೆ ಕತೆ ಸ್ಟೋರಿ. ಎಲ್ಲರೂ ಪಾಪ ಮಾಡ್ಕೊಂಡು ನೀವು ನೀವು ಗುರು ಮಾಡ್ತಾ ಇದ್ದೀರ ಅವನಿಗೆ.
ನೋಡಿ ತಪ್ಪಿಸ್ಕೊಂಡು ಹೋಗೋದು
ಸುಮ್ಮನೆ ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಅವ್ನ ಕೆಲಸದ ಬಗ್ಗೆ ಮಾತಾಡಿ. ಏ, ಅವ್ನು ನಾನು ಹೇಳ್ಕೊಡ್ಬೇಕು, ಅವ್ನಿಗೆ ಏನು ಗೊತ್ತಿಲ್ಲ, ನಾನು ಕಲಿಸ್ಬೇಕು ಅವ್ನಿಗೆ.
ಚಾ ಬಿ ಸೋಸ್ಕೊಂಬ ಉಷ್ಟ್ರಿಗೆ ಸೋಸ್ಕೊಂಬ ಚಾ.
ನಾನು ಹೇಳಿದೆ, ಅದು ಯಾವ್ಯಾವ ಕಾರಣಕ್ಕೂ ಆಗಲ್ಲ.
ಫ್ರೆಂಡ್ಸ್. ನಾ ಚಹಾ ಸೋಸೋದು ತೊಗೊಂಡು ಹೋಗೋದು, ಅದನ್ನು ವಿಡಿಯೋ ಮಾಡ್ತೀನಿ.
ಹೇಳಿದ್ರು ಯಾರು ಕೇಳಿದ್ರು ಕೈ ಹೋಗ್ಬಿಡು.
ಒಂದೈತಿ ಬಟ್ಲು, ಒಂದೈತಿ, ಎರಡು ಎರಡು ಸಿಕ್ಕವು, ಇನ್ನೂ ಒಂದು ಸಿಗಬೇಕು.
ಯಾರಿಗೆ
ನಾವು ನಾವೇ ಚಹಾ ಕುಡಿಯೋದಿಲ್ಲ, ಕುಡಿಯೋದಿಲ್ಲ.
ಅಂದ್ರೆ
ಅದು ಒತ್ತಾಯ ಪೂರ್ವಕ ಕುಡಿಸಿದ್ರೆ ಕುಡಿತಾಳ, ಇಲ್ಲಂತಂದ್ರೆ ಇಲ್ಲ.
ಹೋಗ್ಲಿಲ್ಲ.
ಹ್ಞೂ
ಹ್ಞೂ ಬ್ರೆಡ್ ಅಂದ್ರೆ ಬ್ರೆಡ್ ಸ್ವಲ್ಪ ತಿಂತಾಳ.
ಇಲ್ಲ, ನನ್ಗೆ ಗೊತ್ತಿಲ್ಲ. ಆ ನನಗೆ
ಬನ್ನಿ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ
ಇದು ಇದು ಮಾಡಿಸ್ತಾರೆ.
ನೋಡ್ರಿ ಫ್ರೆಂಡ್ಸು, ಬಿಸಿ ಬಿಸಿ ಚಾಯ್. ಬನ್ನಿ ಎಲ್ಲರೂ ಚಹಾ ಕೊಡೋಣ.
ಹಾಂ, ಆಮೇಲೆ ಕ್ವಶನ್ ಕೇಳ್ತಾರೆ, ಆನ್ಸರ್ ಮಾಡಕ್ ಹೋದ್ರೆ ಅವರೇ ಆನ್ಸರ್ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅಂದ್ಬಿಡ್ತಾರೆ.
ಒಂದು ನಿಮಿಷ ಸೋಸ್ತೀನಿ ಫ್ರೆಂಡ್ಸ್. ಈಗ ನಾನು ಫ್ರೆಂಡ್ಸ್ ಈಗ ನಾನು ಚಹಾ ಸೋಸತ್ತೀನಿ.
ಅವರು ಈಗ ಫೈನಲ್ ನಾನು ಸೋಮವಾರ ಅಲ್ಲಿವರೆಗೂ ಸೋಮವಾರ ಆ ಯಪ್ಪನ ಕರ್ಕೊಂಡು ಹೋಗ್ಬೇಕು. ಆ ಯಪ್ಪನ ತೆಗಿ ತೆಗೆದು
ನಮ್ಮಪ್ಪ ಫೋನ್ನ ಮಾತಾಡಕ್ಕೆ ಕುಂತಾರ ಅವ್ರ ಆಫೀಸವ್ರ ಜೊತೆ, ಬೇಜಾರು ಮಾಡ್ಕೋಬೇಡ್ರಿ.
ಇವಾಗ ನಿನಗೆ ಇಂಗ್ಲೀಷ್ ಅಲ್ಲ, ಇವರು ಬಾಸು ರೀ, ನೀವು ಅವ್ರಿಗೆ ಎಷ್ಟು ನೀಟಾಗಿ ತಗೊಂಡು ಕೊಟ್ರು
ಒಂದೂವರೆ ಚಹಾ ಬಟ್ಲ, ಒಂದೂವರೆ ನೀರು, ಒಂದು ಗ್ಲಾಸ್ ಹಾಲು ಹಾಕಕ್ಕೆ ಕುಂತಿದ್ದೆ.
ಹೆಂಗಾದ್ರೂ ಹೊಡೆದ ಹೊಡೆ ಹೊಡಿಬೇಕಂತೇನು ಇತ್ತಂತಂದ್ರೆ ಹೆಂಗಾದ್ರೂ ಹೊಡೆದು ಬಿಡ್ತಾರೆ.
ಎರಡು ಹಾಕೀನಿ, ಕರೆಕ್ಟ್ ಆಗೈತಿ.
ಕೆಲಸ ಮಾಡ್ತಾರೆ.
ಬರ್ರಿ ಇವಾಗ
ಹೇಮಂತ್ಗ ಕಣ್ಣಿಗೆ ಬರುತ್ತೆ, ಆ ರೀತಿ ಮಾಡ್ತಾ ಇರ್ತಾನೆ.
ಚಾನ ಕೊಡೋಣ. ಒಂದು ನಿಮಿಷ. ಹ್ಞೂ ಬರ್ರಿ ಇವಾಗ ಕೊಡೋಣ.
ಅಲ್ಲ ಸರ್, ನಾವು ಹೇಳಿದ್ದಕ್ಕಿಂತ ಈಗ ಒಂಬತ್ತು ವರ್ಷ ಹಾಕೊಂತು ಹೆಚ್ಚು ಕಡಿಮೆ ನಾವು.
ಸಾಂಗ್ ಹಚ್ಚ, ಕನ್ನಡ ಸಾಂಗ್.
ಹಾಂ, ಯಾಕಂದ್ರೆ ಈಗ ನೋಡಿದೆ, ಅವರು ಅಷ್ಟು ಅಮೌಂಟ್ ಕೊಟ್ಟಾರ ಅಂತ ಹೇಳ್ಬಿಟ್ಟು ಇ ಎಮ್ I cut ಮಾಡ್ಕೊತಾ ಇದ್ದಾರೆ.
ಮ್ಯೂಟ್ ಮಾಡ, mute ಮಾಡು.
ಸೊ ಈಗ ಇ ಎಮ್ I cut ಮಾಡ್ಕೊಂಡ್ರೆ ನನ್ನ ಕಮಿಟ್ಮೆಂಟ್ ಏನಾಗಬೇಕು? ನಾ ಅಡ್ವಾನ್ಸ್ ಇಸ್ಕೋಬೇಕಾದ್ರೆ ಫಸ್ಟೇ ಹೇಳಿದ್ದೆ ನಾನು. ಅದಕ್ಕೆ ನಾನು ಅಡ್ವಾನ್ಸ್ ಕೈ ಹಾಕಿದ್ದಿಲ್ಲ ನಾನು.
ಅಲ್ಲಿ ನೋಡಲ್ಲ ಹೆಂಗ್ ಮಾಡಕತ್ತ ಆಕಿ.
ಯಾವುದು ಅದು ನಮ್ಮ ತಾಯಿ ಕರ್ಕೊಂಡಾಗ ಒಂದು ಯಾರು ಕೇಳೋದೇ ಇಲ್ಲ ಗೊತ್ತಾ?
ಯಾರು ಕೇಳ್ತಾರೆ ನಿಂಗೆ ಹೊಳ ಹೊಳ ಅಂದಂಗೆ.
ನಮ್ಮಪ್ಪ ಇಲ್ಲಿ ಕುಂತಾರ ನೋಡಿ. ತಗೋಪ್ಪ.
ಇಡು. ಈಗ ಇಡು.
ತಗೋ, ಇಲ್ಲಿ ವಿಡಿಯೋ ಮಾಡಕತ್ತಿಲ್ಲ.
ಇಡು. ಇಡು, ಬಗ್ಗಿಡು, ಬಗ್ಗಿಡು.
ಇಲ್ಲ, ವಿಡಿಯೋ ಹಾಳಾಗುತ್ತಾ, ವಿಡಿಯೋ ಹಾಳಾಗುತ್ತ ನೋಡ.
ಏನಾಗೋದಿಲ್ಲ, ಇಡು. ಏನು ಬೇಕಾದಾಗಲಿ, ಏನು ಬೇಕಾದ.
ನೋಡ್ರಿ ಫ್ರೆಂಡ್ಸ್, ಚಾ ಕುಡಿಯಕ್ ಬಂದ್ರ ಹಿಂಗ ಆಡ್ತಾರ.
ಹ್ಞೂ ಇಡು.
ತಗೋ. ತಗೋತಿ, ತಗೊಂಡಿದ್ದೆ, ತಗೊಂತಿ.
ಇಲ್ಲ, ಇಡು.
Plan fail.
ಬಕ್ರಾ ಬಕ್ರಾ.
ಬಕ್ ಬಕ್ರ ಅವ್ರು ಆಗಲಿಲ್ಲ, ನಾನ ಅದೇ. ಇಡು ಇಡು.
ಹಲೋ.
ಮಾತಾ ಶುರು ಮಾಡ್ಕೊಂಡ್ರು ಇವ್ರ ಭಾಷೆ.
ಹಲೋ.
ನಾನು ನಮ್ಮಪ್ಪ ಒಂಚೂರು ಹಂಗ
ಹಾಂ, ಅವಂಗ ರಾಮಕೃಷ್ಣ ಫೋನ್ ಮಾಡಿದ್ದೆ ನಾನು ಆವಾಗಲೇ. ಹಾಂ, ಹೇಳಿದೆ. ಅವ ಸ್ಕಿಮ್ಯಾಟಿಕ್ಕು ಇದನ್ನ ಎಲ್ಲ ಚೇಂಜ್ ಮಾಡಿಬಿಟ್ಟು ಕಳಿಸ್ಕೊಡ್ತೀನಿ ನಾಳೆ. ಒಂದ್ಸತಿ ಇದು ಆನ್ಲೈನ್ ಲಾಂಚ್ ಮಾಡ್ತೀನಿ, ಎಲ್ಲ ಕರೆಕ್ಟ್ ಮಾಡಿದ್ದೀನಿ ಅಂತ ಅಂದೆ.
ಬಾಯಿ ಬಡ್ಕ, ಒಂಚೂರು ಬಾಯಾಗ ಮಾತು ನಿಂದ್ರಲ್ಲ, ಹಂಗ ಒಟ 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 ಅಂತಿರ್ತಾರೆ.
ಆ ರೆಸಿಪ್ಟ್ ಇನ್ನೂ ತಂದಿಲ್ಲ ನೀನು. ಈ ಎಲ್ಲಿಯೋದು ಈ ಪ್ರಾಬ್ಲಮ್ ಅನ್ಕೊಂಡ್ ಕುಂತೀಯ.
ಆಫೀಸ್ನಂದು
ಯಾರನ್ನು ಒಂದ್ಸಲ ಡಿಸ್ಕಷನ್ ಮಾಡಿಬಿಟ್ಟು ಒಂದ್ಸಲ ಕ್ಲಿಯರ್ ತಗೋ, ಕ್ಲಿಯರೆನ್ಸ್ ತಗೋ ನೀನು ಅಂತಂದು, ಕ್ಲಿಯಾರಿಟಿ ತಗೋ ಅಂತಂದು ಹೇಳಿದ್ದೀನಿ.
ನೋಡ್ರಿ, ಮನ್ಯಾಗೂ ಬಿಡಲ್ಲ.
ಈಗ ನಾನು ನನ್ನ ಕಣ್ಣಿಗೆ ಏನೇನು ಸಿಕ್ಕಿದೆ ನಾನು ಹೇಳಿದ್ದೀನಿ.
ತಗೋ.
ಓಕೆ, ಬೋರ್ಡ್ ಹ್ಞೂ ಬೋರ್ಡ್ ಡೈಮೆನ್ಷನ್ಸು ಚೇಂಜ್ ಆಗ್ಬೇಕಪ್ಪ, ಅದು ಕಳಿಸಿರಲಿಲ್ಲ, ಅಷ್ಟಾಗಬೇಕು ಅಂತಂದು ಹೇಳಿದ್ದೀನಿ.
ಅವನೇ ಒಬ್ರ ಜೊತೆ ಮಾತಾಡ್ಕೊಂತ ನೀರು. ಈಗ ಒಬ್ರು ಚಹಾ ಕುಡಿಬೇಕಾದ್ರು ಹಂಗೆ ಡೈಲಿ ಒಂದು ಏಳು ಗಂಟೆಯಿಂದ ಎಂಟು ಗಂಟೆ ಮಲ್ಕೊಳೋವರೆಗೂ ಹಂಗೆ ಮ್ಯಾಗ ಮ್ಯಾಗ ಅವ್ರ ಫೋನು.
ಹೇಳಿದ್ದೀನಿ ಒಂದ್ಸತಿ ನಾಳೆ ಅದು ಮೇಲ್ ಬಂತಂತಂದ್ರೆ ಒಂದ್ಸತಿ ಚೆಕ್ ಮಾಡಿ.
ಬಾಯಿ ಬಡ್ಕ ನಮ್ಮಪ್ಪ.
ಹಾಂ, ನೋಡ್ಬಿಟ್ಟು ಇದು ಮಾಡಿ. ಮತ್ತೆ ಅವನು ಏನಾರ ಎಡವಟ್ಟು ಮಾಡಿ ಹಿಡಾನ. ಮತ್ತು ಹಾಂ, ಇವತ್ತು ಶುಕ್ರವಾರ ಫುಲ್. ಹಾಂ ಹಾಂ ಫುಲ್ ಜಾ ಅಲ್ಲ, ಜಾಮ್ ಅಲ್ಲ, ನಾವು ಜಾಮ್ ಆಗಿದ್ವಲ್ಲ ಇವತ್ತು. ಹಾಂ. ಅದು.